ನಾವು ತುಂಬಾ ದೂರದಿಂದ ಪ್ರಯಾಣ ಮಾಡ್ಕೊಂಡ್ ಬಂದ್ವಿ. ನಮ್ಮ ಹತ್ರ ಇದ್ದ ನೀರು, ಆಹಾರ ಎಲ್ಲ ಖಾಲಿ ಆಗೋಯ್ತು.
ಈ ಪ್ರದೇಶದಲ್ಲಿ ನೀರು ಇದೆಯೋ ಇಲ್ವೋ ಒಂದು ಗೊತ್ತಾಗ್ತಿಲ್ಲ.
ಇವಳಿಗೆ ಸುಸ್ತಾಗಿ ಕಾಲಲ್ಲಿ ಶಕ್ತಿ ಇಲ್ಲ ಅಮ್ಮ. ನಾನು ಇವಳನ್ನ ಎತ್ಕೊಂಡೇ ಓಡಾಡ್ಬೇಕು. ನನಗೂ ಸೊಂಟನೂ ಹೆಚ್ಚಾಗಿದೆ. ಸಾಕಾಗಿ ಹೋಗಿದೆ ಅಮ್ಮ ನಂಗೆ.
ಇನ್ನು ಚಿಕ್ಕ ಹುಡುಗಿ ಅವಳು, ಎಷ್ಟು ದೂರ ಎಂದು ನಡೆಯುತ್ತಾಳೆ ಹೇಳಿ? ನೀವೆಲ್ಲರೂ ಕುಳಿತುಕೊಳ್ಳಿ, ನಿಮ್ಮ ಆಯಾಸವನ್ನು ನಾವು ನೀಗಿಸುತ್ತೇವೆ.
ಅಯ್ಯೋ, ನಮ್ಮಿಂದ ನಿಮ್ಗೆ ಯಾಕೆ ತೊಂದ್ರೆ? ನಾವ್ ಹೇಗೋ ಮಾಡ್ಕೊಂಡು ಹೊರಡ್ತೀವಿ, ನೀವು ಹೊರಡಿ.
ಇದರಲ್ಲಿ ತೊಂದರೆ ಏನಿದೆ? ನಮ್ಮ ಹಾಗೆ ನೀವು ಮನುಷ್ಯರೇ ಅಲ್ವಾ? ಒಬ್ರು ಕಷ್ಟಕ್ಕೆ ಇನ್ನೊಬ್ರು ಆಗ್ಬೇಕಲ್ವಾ? ಅದೇ ಮಾನವೀಯತೆ. ಬನ್ನಿ, ಎಲ್ಲ ಕೂತ್ಕೊಳ್ಳಿ.
Udho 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 Renuka Yellamma Shri Renuka Yellamma.